ಕ್ರಿಯಾಶೀಲ ವ್ಯಕ್ತಿತ್ವದ ಅಭಿವೃದ್ಧಿ ಚಿಂತಕ ಹೂಗಾರ ಗುರುಗಳು ಇಳಕಲ್ಲ ತಾಲೂಕಿನ ಕಂದಗಲ್ಲ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಪ್ರಾಂಶುಪಾಲರಾಗಿ ಆಗಮಿಸಿದ ಶಂಕರಪ್ಪ ಜಿ ಹೂಗಾರರವರನ್ನು ಸ್ಥಳೀಯ ಸಾಮಾಜಿಕ ಹಿತ ಚಿಂತಕರಾದ ವೀರೇಶ ಶಿಂಪಿ, ರಮೇಶ ದಾಸರ, ರಾಜೇಸಾಬ ಪರಾಸರ, ಶ್ರೀಕಾಂತ್ ಸಜ್ಜನ, ಶಂಕರಕಾಳಿ ಪ್ರಸಾದ್ ರವರು ಪ್ರಾಂಶುಪಾಲರನ್ನು ಸನ್ಮಾನಿಸುವುದರೊಂದಿಗೆ ಗ್ರಾಮದ ಪರವಾಗಿ ಸ್ವಾಗತ ಕೋರಿದರು. ನೂತನ ಪ್ರಾಂಶುಪಾಲರನ್ನು ಸ್ವಾಗತಿಸಿ ಮಾತನಾಡಿದ ರಮೇಶ ದಾಸರರವರು, ಶಿಕ್ಷಣಕ್ಕೆ ಹಾಗೂ ಈ ವಸತಿ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಗ್ರಾಮಸ್ಥರ ಸಂಪೂರ್ಣ ಸಹಕಾರವಿದ್ದು, ನಿಮ್ಮಂತ ದಕ್ಷ, ಪ್ರಾಮಾಣಿಕ, ಕ್ರಿಯಾಶೀಲ ವ್ಯಕ್ತಿತ್ವದ ಉತ್ತಮ ಪ್ರಾಂಶುಪಾಲರು ಸಿಕ್ಕಿದ್ದು ನಮ್ಮ ಹಾಗೂ ವಿದ್ಯಾರ್ಥಿಗಳ ಪುಣ್ಯ. ಹಿಂದೆ ಹೇಗಿತ್ತು ಎನ್ನುವುದನ್ನು ಮರೆತು ಮುಂದೆ ಹೇಗಿರಬೇಕು ಎನ್ನುವುದರ ಕಡೆ ಮುಖ ಮಾಡಿ ನಮ್ಮ ಗ್ರಾಮದ ವಸತಿ ಶಾಲೆಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವ ಕಾರ್ಯ ಆಗಬೇಕು ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ಪ್ರಾಂಶುಪಾಲರು, ಶಾಲೆಗೆ ಅಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರ ಅವಶ್ಯವಾಗಿದೆ. ನಾನು ಬಂದು ಈ ಮೂರ್ನಾಲ್ಕು ದಿನಗಳಲ್ಲಿಯೇ ಎಲ್ಲ ರೀತಿಯಿಂದಲೂ ಪ್ರತಿಯೊಂದನ್ನು ಸರಿಪಡಿಸುತ್ತಾ ಉತ್ತಮವಾದ ಕೆಲಸ ನಡೆಸಿದ್ದೇನೆ. ಕಲಿಕೆಯೊಂದಿಗೆ ಉತ್ತಮವಾದ ಪರಿಸರ ನಿರ್ಮಾಣ ಮಾಡುವುದರೊಂದಿಗೆ ವಿದ್ಯಾರ್ಥಿಗಳ ವಿಶೇಷ ಕಾಳಜಿ, ಉಪಹಾರ ವ್ಯವಸ್ಥೆ ಸೇರಿದಂತೆ ಎಲ್ಲವನ್ನೂ ಪ್ರಾಮಾಣಿಕವಾಗಿ ನಿಭಾಯಿಸಿಕೊಂಡು ಹೋಗುತ್ತೇನೆ. ಇದಕ್ಕೆ ನಿಮ್ಮ ಸಹಕಾರ ಅವಶ್ಯ. ಈ ಶಾಲೆಯನ್ನು ಮಾದರಿ ವಸತಿ ಶಾಲೆಯನ್ನಾಗಿ ಮಾಡುತ್ತೇನೆ ಎಂದು ಹೇಳಿದರು. ಶಾಲೆಗೆ ಇನ್ನಷ್ಟು ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು. ಹೈಮಾಸ್ಟ್ ವಿದ್ಯುತ್ ಕಂಬ ಅಳವಡಿಸಿ ಸಾಯಂಕಾಲದ ಸಮಯದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಸುನೀಲಕುಮಾರ ಕಠಾರಿ, ಚಿದಾನಂದ ಗೌಡರ, ಹುಸೇನಾಸಬ ಮಕನದರ, ಅನಿಲ ನಾಯಕ, ಗುರುಮಾತೆಯರಾದ ಕೋಮಲ ತೇಲಿ, ಸಂಗೀತ, ಅನುಸೂಯ ಕಡಿ ಹಾಗೂ ಎಲ್ಲ ಗುರುವೃಂದ, ಸಮಸ್ತ ಶಾಲೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ವರದಿಗಾರರು ವೀರೇಶ ಶಿಂಪಿ, RURAL NEWS, ಕಂದಗಲ್.